ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ತರುಗಳನ್ನು ನಾಟಿ ಮಾಡೋದು ಹೇಳ್ತೀವ್ರಿ. ಈ ತರುಗಳು ನೋಡ್ರಿ, ಇವೇನು ಕಾಣಕತ್ತಾವಲ್ರಿ, ಇವು ಮೆಣಸಿನ ತರು ಹಾಗೆ ಬದನೆ ತರು ಅದಾವ್ರಿ. ಇವನ್ನು ನಾವು ಹೊಲಕ್ಕೆ ನಾಟಿ ಮಾಡ್ತೀವ್ರಿ. ನೋಡ್ರಿ, ಇದೇ ನೆಲಕ್ಕೆ ನಾವು ನಾಟಿ ಮಾಡೋರದೀವ್ರಿ. ಇದನ್ನು ನಾವು ಮೊದಲು ಟ್ಯಾಕ್ಟ್ರಿಯಿಂದ ಮೊದಲು ಹರಗಿಸ್ಬೇಕ್ರಿ. ಇದನ್ನು ಚೆನ್ನಾಗಿ ನೆಲವನ್ನು ಹದ ಮಾಡ್ಕೋಬೇಕ್ರಿ. ನೋಡ್ರಿ, ಇಲ್ಲಿ ನಾವು ನಮ್ಮ ತರುಗಳನ್ನು ತಂದೀವ್ರಿ. ಇಲ್ಲಿ ನೀರು ಹೋಗ್ಲಕತ್ತಾವಲ್ರಿ, ಇದನ್ನು ನಾವು ಮೊದಲು ಸನಕೆ ಸಹಾಯದಿಂದ ಚೆನ್ನಾಗಿ ಪಟ್ಟಿ ಮಾಡ್ಕೋಬೇಕ್ರಿ. ಆ ನೆಲನ ಪಟ್ಟಿ ಮಾಡ್ಕೊಳ್ಳೋದ್ರಿಂದ ನಾವು ಒಂದು ಸೈಡಿಂದ ಬಿಡೋ ನೀರು ಮತ್ತೊಂದು ಸೈಡಿಗೆ ಹೋಗ್ತದ್ರಿ, ಚೆನ್ನಾಗಿ ಹರಿದು ಹೋಗ್ತದ್ರಿ, ನೆಲ ಎಲ್ಲ ಹಸಿ ಆಗ್ತದ್ರಿ. ಈ ರೀತಿ ಹಸಿ ಮಾಡ್ಕೋಬೇಕ್ರಿ ನಾವು ನೆಲನ. ನೋಡ್ರಿ, ಹಿಂಗೆ ನೀರು ಹೊಂಟಾವಲ್ರಿ, ಈ ರೀತಿ ಪಟ್ಟಿ ಮುಖಾಂತರ ನೀರು ಹೋಗ್ಬೇಕ್ರಿ. ಸನಕೆ ಸಹಾಯದಿಂದ ಮಾಡ್ಬೇಕ್ರಿ ಇದನ್ನು. ನೀರು ಹೋದ ತಕ್ಷಣ ಆ ತುದಿಗೆ ನೀರು ಹೋಗ್ತಾವಲ್ರಿ, ಆಗ ನಾವು ಏನು ಮಾಡ್ಬೇಕಂದ್ರೆ ನಮ್ಮ ಸಸಿಗಳನ್ನು ತೊಗೊಂಡು ಹೋಗ್ಬೇಕ್ರಿ. ಆ ಕಡೆ ತೊಗೊಂಡು ಹೋಗಿ ಅವನ್ನು ತೊಗೊಂಡು ಹೋಗಿ ಈ ರೀತಿ ಒಂದೊಂದಾಗಿ ತರುಗಳನ್ನು ನಾಟಿ ಮಾಡ್ಬೇಕ್ರಿ. ನೋಡಿ, ಈ ರೀತಿ ಸಮಾಧಾನವಾಗಿ ಒಂದೊಂದು ತರುಗಳನ್ನು ನಾಟನೆ ಮಾಡಬೇಕಾಗತ್ತೆ. ಈ ತರುಗಳಿಗೆ ಒಂದು ತರುದಿಂದ ಇನ್ನೊಂದು ತರುವಿಗೆ ಮೂರು ಮೊಳ ಡಿಸ್ಟೆನ್ಸ್ ಬೇಕಾಗ್ತದ್ರಿ. ಮೂರು ಮೊಳದ ತನಕ ಡಿಸ್ಟೆನ್ಸ್ ಇಟ್ಟು ನಾವು ತರುಗಳನ್ನು ನಾಟನೆ ಮಾಡಬೇಕಾಗ್ತದ್ರಿ. ಇಲ್ಲಿ ನೋಡ್ಕೋರಿ, ಇದೇ ರೀತಿ ಎರಡನೇ ಸಾಲಿಗೆ ನೀರು ಬಿಟ್ಟಿವಿ ನೋಡ್ರಿ. ಈ ಸಾಲಿಗೂ ಕೂಡ ಅದೇ ಥರ ಮಾಡಬೇಕ್ರಿ. ಸಾಲಿಗೆ ನೀರು ಬಿಟ್ಟು ಸಮಾಧಾನವಾಗಿ ತರುಗಳನ್ನು ಹಚ್ಕೊಂತ ಬರಬೇಕಾಗ್ತದ್ರಿ. ನೋಡಿ, ತರುಗಳನ್ನು ತಗೊಳಕತ್ತಾರ. ಮತ್ತು ಒಂದು ಸೈಡಿಂದ ಮತ್ತೊಂದು ಸೈಡಿಗೆ ತರುಗಳನ್ನು ನಾಟ್ನಿ ಮಾಡ್ತಾರ್ರಿ. ನಾವು ಎಷ್ಟು ಸಾಲು ತೊಗೊಂಡಿರ್ತೀವೋ ಅಷ್ಟು ಸಾಲಿಗೆ ನಾವು ನೀರು ಬಿಡಬೇಕಾಗ್ತದ್ರಿ. ಮತ್ತು ನಮ್ಮ ಹತ್ರ ಎಷ್ಟು ತರುಗಳಿರ್ತಾವೋ ಅಷ್ಟು ಸಾಲುಗಳನ್ನು ನಾವು ಮಾಡ್ಕೋಬೇಕಾಗ್ತದ್ರಿ. ಅದೇ ರೀತಿ ಅವನ್ನು ಹಚ್ಕೊತ ಬರಬೇಕಾಗ್ತದ್ರಿ. ನೋಡಿ, ಇದೇ ರೀತಿ ಎಲ್ಲ ತರುಗಳನ್ನು ನಾವು ಹಚ್ಚಬೇಕ್ರಿ.
ನೋಡಿ ನೋಡಿ ಈಗ ಸಂಪೂರ್ಣವಾಗಿ ಈ ನೆಲ ರೆಡಿ ಆಯಿತು. ಹಾಗೆ ತರುಗಳನ್ನು ಕೂಡ ನೆಟ್ಟಾಯಿತು. ಇದೇ ರೀತಿ ತರುಗಳನ್ನು ನೆಡುವಂಥ ಪದ್ಧತಿ ಆಗ್ಯದ್ರಿ. ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಧನ್ಯವಾದ.